ಸೂಪರ್ ಪ್ಲಸ್ ಹೌದ್ರಿ. ಸೂಪರ್ ಪ್ಲಸ್ನಾಗ ಐವತ್ತು ಎಚ್ ಪಿ ಹೊಸ ಮಾಡಲ್ ಬಂದೈತಿ, ಹೌದ್ರಿ. ಬ್ರೇಕು ಚೇಂಜ್ ಐತಿ, ಹೌದ್ರ. ಸ್ಟಿಕರ್ ಏನು ಬರ್ತೈತಲ್ಲ ಇತ್ತು ಮೈಕೋ ಪಂಪ್ ಇವಾಕು ಇಂಜನ್, ಹೌದ್ರಿ. ಬ್ರೇಕ್ ನಾಲ್ಕು ನೈನರ್ದು ಐತಿ, ಬ್ರೇಕ್ ಪ್ಯಾಡ್ಲು ಚೇಂಜ್ ಐತಿ, ಗೇರ್ ಬಾಕ್ಸು ಚೇಂಜ್ ಐತಿ, ಅಸಿಸ್ಟೆಂಟ್ ರ್ಯಾಂಪ್, ಹೌದ್ರಿ, ಎಕ್ಸ್ಟ್ರಾ ಹೈಡ್ರೋಲಿಕ್, ಹೌದ್ರಿ. ಹೈಟ್ ಮೀಟರ್ ನಮ್ಮ ಗಾಡ್ಯಾಗ ಎಲ್ ಇ ಡಿ ಲೈಟ್ ಬರ್ತಾವು, ಹೌದ್ರಿ. ಮತ್ತು ಇಂಟಿಗೇರಿಯರ್ ಮಿರರ್ ಅಂದ್ರೆ ಹಿಂದೆ ಬರುವಂಥ ಕಾರಿಂದ ಏನು ಬರ್ತೈತಲ್ಲ ಆ ಲೈಟಿನ ಚಾವೆ ಡ್ರೈವರ್ ಬೀಳ್ಬಾರ್ದಂದ್ರೆ ಇಂಟಿಗೇರಿಯರ್ ಮಿರರ್ ಕುಂಡ್ರಿಸೇವಿ ಗಾಡಿಗೆ, ಹೌದ್ರಿ. ಟೋಟಲಿ ನಿಮ್ಗೆ ಸ್ಟೇರಿಂಗ್ ಹೈಟ್ ಸ್ಟಪ್ ಬಂದ್ರೆ ಅದು ಪೂರ ಹೈಟ್ ಬೇರೆ ಟ್ಯಾಕ್ಟ್ರಿಗೆ ಇದು ಟ್ಯಾಕ್ಟ್ರಿಗೆ ಕಂಪೇರ್ ಮಾಡಿದ್ರೆ ಹೈಟ್ ಹೆಚ್ಚಿಗೆ ಐತಿ. ಸೀಟ್ ಅಡ್ಜಸ್ಟ್ಮೆಂಟ್ ಸೀಟ್ ನಿಮ್ಗೆ ಹೆಂಗೆ ಮುಂದೆ ಬೇಕಂದ್ರೆ ಮುಂದೆ, ಹಿಂದೆ ಬೇಕಂದ್ರೆ ಹಿಂದೆ ಮಾಡ್ಕೋಬೋದು. ಎಂಬತ್ತು ಕೆ ಜಿ ಇದ್ದಾವೆ ಎಂಬತ್ತು ಕೆ ಜಿ, ನಲ್ವತ್ತು ಕೆ ಜಿ ಬೇಕಂದ್ರೆ ನಲ್ವತ್ತು ಕೆ ಜಿ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡುವಂಥ ಸೀಟ್ ಐತಿ, ಹೌದ್ರಿ. ಆಯಿಲ್ ಡಿಸ್ಕ್ ಬ್ರೇಕ್, ಹೌದ್ರಿ. ಹಿಂದೆ ಬರಲ್ಲ ಪಿ ಟಿ ಒದಾಗ ಹೈಟ್ ಮೀಟರ್ ಲಿಫ್ಟೋಮೆಟಿಕ್ ಬಟನ್ ಆಪ್ರೇಟ್ ಮಾಡುವಂಥದ್ದು ಒಂದು ಪಿ ಟಿ ಒ ಇದು ಐತಿ. ಹೈಟ್ ಮೀಟರ್ ಹೈಟ್ ಮೀಟರ್ ನಿಮ್ಗೆ ಎಷ್ಟು ಬೇಕು ಅಷ್ಟೇ ನೆಲದಿಂದ ಏಳುವಂಥದ್ದು ಈ ಗಾಡಿ ಒಳಗೆ ಹೈಟ್ ಮೀಟರ್ ನಾವು ಫಿಟ್ ಮಾಡಿದ್ದೀವಿ. ಪ್ಲಸ್ ಎಜ್ಲೇರ್ ವಾಲ್ ಆಯಿಲ್ ಪಲ್ಟಿ ಕಿಟ್ ಈ ಗಾಡಿ ಒಳಗೆ ಬರ್ತೈತಿ. ಪ್ಲಸ್ ಅಸಿಸ್ಟೆಂಟ್ ರ್ಯಾಂಪ್ ಎರಡು ಸಾವಿರದ ಒಂದುನೂರು ಕೆ ಜಿ ಹೈಡ್ರೋಲಿಕ್ ಕೆಪಾಸಿಟಿ ಇದ್ದಂಥ ಟ್ಯಾಕ್ಟರ್ ನಮ್ಮ ಟ್ಯಾಕ್ಟರ್ನಾಗ ಐತಿ. ಈಗ ಅದ ಮತ್ತು ಔಟ್ಬೋರ್ಡ್ ರಿಡಕ್ಷನ್ ಅಂದ್ರೆ ಹೊರಗಿಂದ ಸ್ಲಿಪೇಜ್ ಕಮ್ಮಿ, ಟ್ಯಾಕ್ಟರ್ ಸ್ಪೀಡ್ ಹೆಚ್ಚಿಗೆ, ಅದ್ರ ಸಲುವಾಗಿ ಔಟ್ಬೋರ್ಡ್ ರಿಡಕ್ಷನ್ ಬರ್ತೈತಿ. ಮತ್ತು ಪ್ಲಸ್ ಪಿ ಟಿ ಒದಾಗ ಬಂದ್ರೆ ನಿಮ್ಗೆ ಫೈವ್ ಪಟ್ಟಿ ಐತಿ, ಹೌದ್ರಿ. ರೇಟೆಡ್ ಆರ್ ಪಿ ಎಮ್ ಐತಿ. ಮತ್ತು ಇದ್ರಾಗ ಕ್ಲಚ್ ಲಾಕ್ ಎಂಟು ದಿನ ಹತ್ತು ದಿನ ನಿಂಡ್ರಿಸಿದ್ರು ನಾವು ಕ್ಲಚ್ ಲಾಕ್ ಅಂದ್ರೆ ಪ್ರೆಷರ್ ಪ್ಲೇಟು ಕ್ಲಚ್ ಪ್ಲೇಟು ಎಲ್ಲ ಬಿಡಿಭಾಗಗಳಾಗಿ ನೀಡುವಂಥದ್ದು ಒಂದು ಕ್ಲಚ್ ಪ್ಲೇಟ್ ಲಾಕ್ ಇಲ್ಲಿ ಐತಿ. ಅದ್ರ ಲಾಕ್ ಸದ್ಯಕ್ಕೆ ನಾವು ನಮ್ಮ ಗಾಡ್ಯಾಗ ಫಿಟ್ ಮಾಡೇವಿ. ಅಂದ್ರೆ ಈಗ ಹದಿನೈದು ದಿನ ಇಪ್ಪತ್ತು ದಿನ ನಿಟ್ರೆ ಅಂದ್ರೆ ಬೇರೆ ಟ್ಯಾಕ್ಟರ್ನಾಗೆಲ್ಲ ಜಾಮ್ ಆಕತಿ, ಇದ್ರಾಗ ಜಾಮ್ ಆಗ್ಲಾರ್ದು ಟ್ಯಾಕ್ಟರ್ ಸದ್ಯಕ್ಕೆ ನಮ್ಮ ಕಡೆ ಗಾಡಿಗೆ ಫಿಟೆಡ್ ಕೊಟ್ಟಿದ್ದೇವೆ, ಹೌದ್ರಿ. Plus fibre tank fibre tank ಹೆಂಗೈತಿ ಅಂದ್ರೆ ಆ, ಈಗ ಡೇ ನೈಟ್ ಕೆಲಸ ಮಾಡಿ ಬಂದು ನಿಂಡ್ರಿಸಿದ್ರೆ ಅಂದ್ರೆ ನೀರು ಉತ್ಪಾದನೆ ಆಕೈತಿ. ಬಟ್ ಇದ್ರಾಗ ನೀರು ಉತ್ಪಾದನೆ ಆಗೋದಿಲ್ಲ. ಬೇರೆ ಎದ್ರಾಗ ತಯಾರಾಕೈತೆ ಅಂದ್ರೆ ಕೆಬ್ಬಣ ಟ್ಯಾಂಕ್ ಇರ್ತಾವಲ್ಲ, ನೀರು ಉತ್ಪಾದನೆ ಆಕೈತಿ, ಇದ್ರಾಗ ನೀರು ಉತ್ಪಾದನೆ ಆಗೋದಿಲ್ಲ. ಬಟ್ ಅದ್ರಾಗ ಹೆಂಗೆ ಕೆಬ್ಬಣ ಟ್ಯಾಂಕ್ನಾಗ ನಾಲ್ಕು ಡ್ರಾಪ್ ಐದು ಡ್ರಾಪ್ ತಯಾರಾದ್ರೆ ಇದ್ರಾಗ ಒನ್ ಡ್ರಾಪ್ ತಯಾರಾಕತಿ ಫೈಬರ್ ಟ್ಯಾಂಕ್ನಾಗ. ಯಾಕಂದ್ರೆ ಉಗ ಹೆಚ್ಚಿಗೆ ಬರ್ತೈತಲ್ಲ, ಅದ್ರ ಸಲುವಾಗಿ ಫೈಬರ್ ಟ್ಯಾಂಕು ನಾಜಲ್ಲು ಪಂಪು ಉಚ್ಚಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ನ್ಯೂ ಹಾಲೆಂಡ್ ಕಂಪ್ನಿ ಒಳಗೆ ಇದನ್ನು ಫಿಟ್ ಮಾಡಿ ಕೊಟ್ಟೇವಿ. ಪ್ಲಸ್ ನೋಡು ಜ ಜಾಲ್ರಿ ಈಗ ಹೆಂಗೈತೆ ಅಂದ್ರೆ ನಮ್ಮದು ರೆಡಿ ಇದು ಐತಲ್ಲ ಸೈಲೆನ್ಸರ್ ಇಲ್ಲಿ ಸೆಂಟರ್ನಾಗ ಬರ್ತಿತ್ತು, ಏರ್ಗಡಿಗಿತ್ತು. ಬಟ್ ಈಗ ಏನು ಮಾಡೇವಿ, ಔಟ್ ಬೋರ್ಡ್ ಹೊರಗಿಂದ ಹೊರಗೆ ನಾವೆಲ್ಲ ಕ್ಲೀನಾಗಿ ಬರುವಂಗೆ ನಾವು ಸೈಲೆನ್ಸರ್ ಸತ್ಯಕ್ಕೆ ಈ ಗಾಡಿ ಒಳಗೆ ಫಿಟ್ ಮಾಡಿ ಕೊಟ್ಟೇವಿ.